ಹಾಯ್ ಸುಬ್ಬಿ ಗುಬ್ಬಿ ಅವರೇ, ಏನು ಕಪ್ ಕಪ್ರ ಥರ ಮೂತಿ ಇಲ್ಲ ಮಾಡ್ಕೊಂಡಿದ್ರೆ ಏನಾಯ್ತು ಇವತ್ತು?
ನಂಗೆ ಬಜ್ಜಿ ಬೇಕು.
ಎಂಥ ಬಜ್ಜಿ ಬೇಕು?
ಯಾವ್ದಾದ್ರು ಒಟ್ಟಿನಲ್ಲಿ ಬಜ್ಜಿ ಬೇಕು.
ನಮ್ಮೂರು ಮಂಗಳೂರು ಬಜ್ಜಿ ಓಕೆನಾ?
ಹಾಂ.
ಹ್ಞೂ, ಮಾಡ್ತೀರಾ? ಮಾಡೋಕೆ ಗೊತ್ತಾ ಬಜ್ಜಿ ಮಾಡೋದು ಹೆಂಗೆ ಹೇಳಿ?
ಮಾಡಕ್ ಗೊತ್ತಿಲ್ಲ, ಮಾಡಿರೋದನ್ನ ತಿನ್ನಕ್ ಗೊತ್ತು.
ಓ, ಅದು ಒಂದು ಒಳ್ಳೆ ಕಲೆ ಅಲ್ವಾ?
ಹೌದು.
ಮನೇಲಿ ಅಡುಗೆ ಮಾಡ್ತೀರಾ?
ಹಾಂ, ಇಲ್ಲಪ್ಪ.
ಇಲ್ಲ, ಮತ್ತೆ ಅಮ್ಮಂಗೆ ಏನಾದರೂ ಹೆಲ್ಪ್ ಮಾಡ್ತೀರಾ?
ಅಡುಗೆ ಇಲ್ಲ, ಅಡುಗೆ ಖಾಲಿ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತೀನಿ.
ಓ, ಅಂದರೆ ನಿಮ್ಮ ಮನೇಲಿ ಫ್ರಿಜ್ ಯೂಸ್ ಮಾಡಲ್ಲ?
ಹೌದು.
ಅವ್ರ ಮನೇಲಿ ರೇಷನ್ನೇ ಖಾಲಿ ಆಗ್ಬಿಡುತ್ತೆ ಅವ್ರ ಅಡುಗೆ ಮನೆಗೆ ಹೋದ್ರೆ.
ಹ್ಮ್.
ಓ ಮೈ ಗಾಡ್, ಫ್ರಿಜ್ ಬದಲು ನಿಮಗೆ. ನಮ್ಮ ಕಡೆ ಫ್ರಿಜ್ ಯೂಸ್ ಮಾಡಲ್ವಲ್ಲ, ಸೊ ತೊಗೊಂಡೋಗಿ ತೊಗೊಂಡೋಗಿ ದನಕ್ಕೆ ಹಾಕ್ತೀವಿ.
ನಮ್ಮಮ್ಮ ನನ್ನ ದನದ ಸಾಕಿದ್ದಾರೆ ಅಂತ ಇವಾಗ ಅನಿಸ್ತಿದೆ.
ಏ ಇಲ್ಲ, you so cute. ಅದು ಹೆಂಗೆ ಗೊತ್ತ?
ತಿನ್ನೋದಕ್ಕೂ ಅದೃಷ್ಟ ಇರ್ಬೇಕಂತೆ.
ಹಾಂ, ಅಲ್ವಾ?
ಹೌದು.
ಎಷ್ಟು ಸ್ಟ್ರಾಂಗ್ ನೀವು?
ಶಕ್ತಿ. ನಾನಾ?
ಹ್ಞೂ, ಈಗೀಗ ಜಿಮ್ಗೆಲ್ಲ ಹೋಗ್ತಾ ಇದ್ದೀರಾ? ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏ ಬಂದ ನೋಡು ಪೈಲ್ವಾನ್, ರೊಚ್ಚಿಗೆ ಮಹಿಳೆ.
ಪೈಲ್ವಾನ್ ಪೈಲ್ವಾನ್.
ಓಕೆ, ಹೆಂಗೆ ಅನಿಸ್ತಿದೆ ಜಿಮ್ ಎಕ್ಸ್ಪೀರಿಯನ್ಸ್ ಅಲ್ಲ ಇವಾಗ?
ಸೂಪರ್ ಆಗಿದೆ.
ಸೊ
ನಮ್ಮ ಬಾಡಿ ಮೇಲೆ ನಾವು ವರ್ಕೌಟ್ ಮಾಡ್ಕೊಳ್ಳೋದು ಒಂದು ಹಾಬಿ ಅಲ್ಲ ಅಥವಾ ಒಂದು ಶೋಕಿ ಅಲ್ಲ, ಅದು ರೆಸ್ಪಾನ್ಸಿಬಿಲಿಟಿ.
ಹ್ಞೂ ಓಕೆ
ಬಟ್ ದಪ್ಪ ಇರೋರು ಮಾತ್ರ ಸಣ್ಣ ಆಗೋದಾಗಲ್ಲ ಅಲ್ಲ, ಸಣ್ಣ ಇರೋರು ಹೋಗಿ ಮೇಂಟೈನ್ ಮಾಡೋದಲ್ಲ. ಪ್ರತಿಯೊಬ್ಬರು ಅವರ ದೇಹದ ಮೇಲೆ ವರ್ಕ್ ಮಾಡೋದು ಅವರ ರೆಸ್ಪಾನ್ಸಿಬಿಲಿಟಿ.
ಓಕೆ
ಆರೋಗ್ಯವಾಗಿರೋದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಓಕೆ, ಇನ್ನು ಇಂಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಡಿ, ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡಿರಿ.
ಜಿಮ್ ಅಂತಲ್ಲ, ನಿಮ್ಗೆ ಯಾವ್ದು ಅನುಕೂಲನ, ಯೋಗ ಮಾಡ್ತಿರೋ, ಜಿಮ್ ಮಾಡ್ತಿರೋ, ವಾಕ್ ಮಾಡ್ತಿರೋ, ಒಟ್ಟು ದೇಹನ
ಎಸ್
thanks.
ವ್ಯಾಯಾಮ ಮಾಡಿಕೊಂಡು ಆರೋಗ್ಯವಾಗಿ ಇಟ್ಕೊಂಡಿರ್ಬೇಕು.
ಎಸ್, ಕರೆಕ್ಟ್. ಎಷ್ಟು ಗಂಟೆಗೆ ಹೋಗ್ತೀರಾ ಜಿಮ್ಗೆ?
ಶೂಟಿಂಗ್ ಇದ್ದರೆ ಬೆಳಗ್ಗೆ 4:45ಕ್ಕೆ ಹೋಗ್ತೀನಿ.
ಹ್ಞೂ,
ಶೂಟಿಂಗ್ ಇಲ್ಲ ಅಂದರೆ 9:30 ಬೆಳಗ್ಗೆ.
ಓಪನ್ ಇರುತ್ತಾ?
4:30ಗೆ ಹೇಳ್ತೀರಲ್ಲ, ಹಶ್ವಾಗಲ್ವಾ?
ಹಸಿವು ಆಗುತ್ತೆ, ಬಟ್ ಆಮೇಲೆ ಇದು ಜಿಮ್ ಮುಗಿದ್ಮೇಲೆ ಪ್ರೋಟೀನ್ ಗೀಟೀನ್ ಎಲ್ಲ ತೊಗೊತೀನಲ್ಲ, ವೇ ಪ್ರೋಟೀನ್ ತೊಗೊತೀನಿ.
ಏನು ಪ್ರೋಟೀನ್ ತೊಗೊತೀರಾ?
ಅದಾದಮೇಲೆ ಹಣ್ಣು ತಿಂತೀನಿ.
ಡೈಲಿ ರುಟೀನ್ ಏನು ನಿಮ್ಮದು? ಅಂದರೆ ಲೈಕ್ ಫುಡ್ಡಲ್ಲಿ?
ಫುಡ್ಡಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಒಂದು ಲೋಟ ಬಿಸಿನೀರು ಕುಡಿತೀನಿ.
ಎದ್ದು ಕೂಡಲೇ.
ಹಾಂ, ಆಮೇಲೆ ಬ್ಲ್ಯಾಕ್ ಕಾಫಿ ಕುಡಿತೀನಿ.
ಹ್ಞೂ,
ಬ್ಲ್ಯಾಕ್ ಕಾಫಿ ಕುಡ್ದು 15 ನಿಮಿಷಕ್ಕೆ ಜಿಮ್ ಹೊಟ್ಟೋಗಿರ್ತೀನಿ.
ಓಕೆ, ಜಿಮ್ ಎಷ್ಟು ಟೈಮ್ ವರ್ಕೌಟ್ ಮಾಡ್ತೀರಾ daily?
ಜಿಮ್ 2 ಅವರ್ಸ್ ವರ್ಕ್ ಮಾಡ್ತೀನಿ, workout Daily. S.
Okay, gym ಟೈಮಲ್ಲಿ ಏನು ತಿನ್ನಲ್ವಾ?
ಇಲ್ಲ,
ಓಕೆ, ನೀರು ಜಾಸ್ತಿ ಕುಡಿತೀರಾ?
ನೀರು ಕುಡಿತಿರ್ತೀನಿ. 2 ಅವರ್ಸ್ ವರ್ಕೌಟ್ ಆಗಿದ್ದ ಕೂಡಲೇ ಪ್ರೋಟೀನ್ ಶೇಕ್ ಕುಡಿದ್ಬಿಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ
ಬನ್ನಿ.
ಫಸ್ಟ್ ಮೀಲ್ ನಂದು ಊಟ.
ಓಕೆ.
ಬೆಳಗ್ಗೆ ತಿಂಡಿ ಏನು ತಿಂದಿರಲ್ಲ, ಡೈರೆಕ್ಟಾಗಿ ಊಟ ಮಾಡ್ತೀನಿ. ಫುಲ್ ಫ್ಲೆಶ್ ಹೊಟ್ಟೆ ತುಂಬ ಊಟ ಮಾಡ್ತೀನಿ.
ಹ್ಞೂ
ರಾಜನ್ ಥರ ಊಟ ಮಾಡಬೇಕಂತೆ, ಅದೇ ಥರ ತಿಂತೀನಿ. ಅದಾದಮೇಲೆ ಸಂಜೆ 4 ಗಂಟೆ 5 ಗಂಟೆ ಅಷ್ಟೊತ್ತಿಗೆ ಅರ್ಧ ಸೀಬೆಹಣ್ಣು ಅಥವಾ ಇಲ್ಲ ಒಂದು ಸಣ್ಣ ಬಟ್ಲು ಪೊಮೊಗ್ರನೇಟು, ಇಲ್ಲ ಅಂತಂದರೆ ಒಂದು ಪುಟ್ಟ ಬಾಳೆಹಣ್ಣು ಆ ಥರ ತಿಂದಿರ್ತೀನಿ.
ಹ್ಞೂ
ಬಿಫೋರ್ 8 ಅಷ್ಟೊತ್ತಿಗೆ ಏನಾರು ಸಣ್ಣದಾಗಿ ಅವಲಕ್ಕಿನೋ ಉಪ್ಪಿಟ್ಟೋ ಈ ಥರ ನಮ್ಮ ಸೌತ್ ಇಂಡಿಯನ್ ತಿಂಡಿ ಈ ಥರ ಏನಾರು ಒಂದು ಚೂರು, ಅದು ಹಸ್ವಾದ್ರೆ ಮಾತ್ರ ಚೂರು ತಿನ್ನೋದು, ಇಲ್ಲಾಂದರೆ ತಾಚ್ಕೊಂಡ್ರೆ ಬೆಳಗ್ಗೆ ಇನ್ನೇಳೋದು.
ಓಕೆ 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 ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ ಸುದ್ದಿ ಕೇಳಿಬಂತು, ಎಲ್ಲಿ ತನಕ ಬಂತು?
ಸಂಗೀತ ಈಗ ಗೀತೆ ತನಕ ಬಂದಿದೆ. ಗೀತೆ ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಸೊ ನಡೀತಾ ಇದೆ ಪ್ರಾಕ್ಟೀಸು.
ಇನ್ನ ಸಮ್ ಸೇರ್ಬೇಕು.
ಹಾಂ,
<laughs> ಮತ್ತೆ ವಿಶೇಷಗಳು, ಶೂಟಿಂಗ್ ಬಿಟ್ಟರೆ ಏನು ಮಾಡ್ತೀರಾ ನೀವು?
ನಾನು ಜಾಯ್ಫುಲ್ ವೇದಾಂತ ಅನ್ನೋ ಕಂಪ್ನಿನಲ್ಲಿ ನಾನು ಸೋಷಿಯಲ್ ಮೀಡಿಯಾ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ. ಅಂದರೆ ನಾನು ಇನ್ಸ್ಟಾಗ್ರಾಮ್ ಪೂರ ನಾನೇ ಹ್ಯಾಂಡಲ್ ಮಾಡೋದು. ಸೊ ಅದಲ್ಲದೆ ನಾನು ಫುಡ್ ವ್ಲಾಗರ್ ಕೂಡ, ಆ್ಯಕ್ಟರ್ ಕೂಡ. ಅದಲ್ಲದೆ ನಾನು ನನ್ನ ಸ್ವಂತಕ್ಕೆ ಒಂದಷ್ಟು ಬರೀತೀನಿ. ಆಮೇಲೆ ಸ್ಕೂಲ್ಗೆ ಹೋಗಿ ಮಕ್ಕಳಿಗೆ ಥಿಯೇಟರ್ ಟ್ರೈನಿಂಗ್ ಕೂಡ ಮಾಡ್ತೀನಿ.
ಓಕೆ, ನಿಮ್ಮ Instagram ID and food ID ಏನು?
ನನ್ನ ಇನ್ಸ್ಟಾಗ್ರಾಮ್ ಪರ್ಸ್ನಲ್ ID ಅಂತಂದರೆ ಬೆಟ್ಟದ್ ಅಂತ, ಫುಡ್ದು ಫುಡಿ ಆ್ಯಕ್ಟರ್ ಅಂತ.
ಓಕೆ, ಹೆಂಗೆ ಅನ್ನಿಸ್ತಿದೆ ಲಕ್ಷ್ಮೀ ಬಾರಮ್ಮ ಶೂಟಿಂಗಲ್ಲಿ ಸುಬ್ಬಿ ಗುಬ್ಬಿಯಾಗಿ ಬಂದಿದ್ದೀರಾ ನೀವು? ಎಲ್ಲರ ನಗ್ಸೋದ್ರ ಜೊತೆಗೆ ಆರ್ಟಿಸ್ಟ್ ಜೊತೆ ಹೇಗಿದ್ದೀರಾ?
ಸಖತ್ ಖುಷಿ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಲಕ್ಷ್ಮೀ ಬಾರಮ್ಮದಲ್ಲಿ ಬರೀ ಒಂದು ಥರದ ಪಾತ್ರ ಮಾಡೋ ಇದೆಲ್ಲ. ನನ್ನ ಅದೃಷ್ಟಕ್ಕೆ ಮೂರು ಮೂರು ಗೆಟಪ್ ಎಲ್ಲ ಹಾಕ್ಕೊಂಡು ಹೊಸ ರೀತಿಯಾದ ಭಾಷೆ ಥರ ಬಳಸ್ಕೊಂಡು ಇದೆಲ್ಲ ಒಂಥರ
ಹೊಸ ಎಕ್ಸ್ಪೀರಿಯನ್ಸ್ ಅನ್ನಿಸ್ತಿದೆಯಾ?
ಹೊಸ ಎಕ್ಸ್ಪೀರಿಯನ್ಸ್ಗಿನ್ನ ಹೆಚ್ಚಾಗಿ ಇದೆಲ್ಲರಿಗೂ ಅವಕಾಶ ಸಿಗಲ್ಲ. ಒಂದೇ ಸೀರಿಯಲಲ್ಲಿ ಬೇರೆ ಬೇರೆ ಥರ ಪಾತ್ರ ಮಾಡೋದು, ಅದು ಇದು ಮೆಗಾ ಸೀರಿಯಲ್ ಅಂತದ್ರಲ್ಲಿ ನಂಗೆ ಸಖತ್ ಖುಷಿ ಇದೆ ಈ ಪಾತ್ರ ನಂಗೆ ಸಿಕ್ಕಿರೋದು. ಅದ್ರ ಜೊತೆಗೆ ಕೋ ಆ್ಯಕ್ಟರ್ಸ್ಗಳೆಲ್ಲ highly talented. It is so nice to work with them. ಪ್ರತಿಯೊಬ್ಬರು ನನ್ನ ಕೋ ಆ್ಯಕ್ಟರ್ಗಳು ಯಾರು ಇದ್ದಾರೆ, ನೀವು ಯಾವಾಗಲಾರ ಅವ್ರನ್ನ ಇಲ್ಲಿ ಆ್ಯಕ್ಟ್ ಮಾಡುವಾಗ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ಸೀನಿಗೆ ಬರೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಪ್ರಿಪೇರ್ ಆಗಿ ಬಂದಿರ್ತಾರೆ. ಸೊ ಅಂಥ ಟೀಮ್ ಜೊತೆಗೆ ನಾನು ಆ್ಯಕ್ಟ್ ಮಾಡುವಾಗ ನನ್ನ ಸ್ಕೇಲು ಜಾಸ್ತಿ ಆಗ್ತಾ ಹೋಗುತ್ತೆ, ನಂಗೆ ಅದು ಖುಷಿ.
ಸೊ ಸಿಕ್ಕಾಪಟ್ಟೆ ಖುಷಿಲಿದ್ದೀರಾ ಹಾಗಾದರೆ.
ಸಖತ್ ಮಜಾ ಮಾಡ್ತಾ ಇದ್ದೀನಿ.
ಇವಾಗ ಏನು ತಿನ್ಬೇಕು ಅನ್ನಿಸ್ತಿದೆ?
ಈಗ ಬಜ್ಜಿ ತಿನ್ಬೇಕು ಅನಿಸ್ತಾ ಇದೆ, ಆದರೆ ತಿನ್ನಬಾರ್ದು. ಆದರೆ ತಿಂದ್ರೆ ಅದನ್ನ ಕರಗ್ಸೋದು ಹೆಂಗೆ ಅಂತ ಗೊತ್ತಿರೋದ್ರಿಂದ ತಿನ್ಬೋದು.
ಕರ್ಗ್ಸೋದು ಹೆಂಗೆ ಅಂತ ಹೇಳ್ಬಿಡಿ ಫಸ್ಟು, ಆಮೇಲೆ ತಿನ್ನಕ್ಕೆ ನಾವೇ ತಂದು ಕೊಡ್ತೀವಿ.
ನಾಳೆ ಜಿಮ್ ಹೋಗಿ 2 ಅವರ್ಸ್ ಜೊತೆಗೆ ಇನ್ 1 ಅವರ್ ಎಕ್ಸ್ಟ್ರಾ ವರ್ಕೌಟ್ ಮಾಡಿದ್ರೆ ಕರಗತ್ತೆ.
ಶೂಟ್ ಇಲ್ವಾ ನಾಳೆ?
ನಾಳೆ ಇದೆ, ಸಂಜೆ ಹೋಗ್ತೀನಲ್ಲ.
ಹಾಂ, ಸಂಜೆ ಹೋಗ್ತೀರಾ ಜಿಮ್ಗೆ? ಸಂಜೆ ಹೋಗಿ ಬೆಳಗ್ಗೆ ಬೆಳಗ್ಗೆ ಹೋಗ್ತೀರಾ ಇಲ್ಲಾಂದರೆ ಸಂಜೆ ಹೋಗ್ತೀರಾ?
ಸಂಜೆ ಹೋಗ್ತೀನಿ.
ಬೆಳಗ್ಗೆ ತಪ್ಪಿಸಿದ್ರೆ ಸಂಜೆ.
ಹೌದು, ತಪ್ಸಲ್ಲ ಮಾತ್ರ.
ಮೈ ಗಾಡ್. ಮತ್ತು ಸಂಧ್ಯವ್ರ ಬಗ್ಗೆ ಏನು ಹೇಳ್ತೀರಾ?
ಸಂಧ್ಯಾ ಅವರು ತುಂಬ ಟ್ಯಾಲೆಂಟೆಡ್ ಹೇರ್ ಸ್ಟೈಲಿಸ್ಟ್. ನಿಜ ಹೇಳಬೇಕು ಅಂತಂದರೆ ನೀವು ನನ್ನ ಇನಿಷಿಯಲ್ ಡೇಸ್ ಆಫ್ ಲಕ್ಷ್ಮೀ ಬಾರಮ್ಮ ನೋಡಿದರೆ ನಂದು ಇಷ್ಟೇ ಇರುತ್ತೆ ಕೂದಲು. ಅಂಥ ಕೂದಲಿಗೂ ಇಂಥ ಒಳ್ಳೆ ಜಡೆ ಹಾಕ್ತಾರೆ ಅಂತಂದರೆ she is highly talented. ಮತ್ತು ತುಂಬ ಇಂಟ್ರೆಸ್ಟ್ ಇಟ್ಟು ಖುಷಿಯಿಂದ ಏನೋ ಇನೋವೇಟಿವ್ ಆಗಿ ಎಲ್ಲರಿಗೂ ಒಂದೊಂದು ಹೊಸ ಹೊಸ ಹೇರ್ ಸ್ಟೈಲ್ ಮಾಡ್ತಾರೆ. ನಂಗೆ ಅದಕ್ಕೆ ಇಷ್ಟ. ಅಷ್ಟೇ ಅಲ್ಲ, ವೆರಿ ಕ್ವಿಕ್ಕಾಗಿ ಸೀರೆ ಕೂಡ ಉಡಿಸ್ತಾರೆ. ಅದು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡಿರೋದು ನನಗೆ ಖುಷಿ ಆಗುತ್ತೆ.
ಓಕೆ, ಈ ಸೀರಿಯಲಲ್ಲಿ ಹೀರೋ ಬಗ್ಗೆ ಏನು ಹೇಳ್ತೀರಾ? ಒಂದೊಂದು ವರ್ಡಲ್ಲಿ ಕೇಳ್ತೀನಿ ಎಲ್ಲರ ಬಗ್ಗೆನೂ.
ಅಯ್ಯೋ, ಹಾಂ,
ಸೊ ಒಂದು ವರ್ಡಲ್ಲಿ ಹೇಳ್ಬಿಡಿ ವೈಷ್ಣವ್ ಅವ್ರ ಬಗ್ಗೆ.
ಒಂಥರ ಮೃದು ಸ್ವಭಾವದ ಒಳ್ಳೆ ಹುಡುಗ.
ಲಕ್ಷ್ಮಿ.
ಲಕ್ಷ್ಮಿನೂ ಅಷ್ಟೇ, ತುಂಬ well behaved, very sweet girl.
Keerthi.
Keerthi highly talented, ತುಂಬ ಚೆನ್ನಾಗಿ ಪಾತ್ರನ ನಿಭಾಯಿಸ್ತಾರೆ. ಅದಕ್ಕೆ ಅವ್ರ ಪ್ರಿಪ್ರೇಷನ್ ನನಗೆ ಇಷ್ಟ ಆಗುತ್ತೆ. So I like her as an actor more.
Karunya.
Karunya ನನಗೆ ತುಂಬ ಹಳೆಯ ಪರಿಚಯ and it is nice working with senior actor.
Kaveri.
Kaveri ನನ್ನ ಫ್ರೆಂಡ್, ಮುಂಚಿನ ಫ್ರೆಂಡ್. ಇಲ್ಲಿ ಬಂದಮೇಲೆ ಇನ್ನೂ ಜಾಸ್ತಿ ಆಗಿದೆ friendship. She is also very talented person and very dear friend of mine.
Supreetha.
ಸುಪ್ರೀತನು ನನ್ನ ಹಳೆ ಪರಿಚಯ. She is also a very good actor and a fun loving person.
ಅಜ್ಜಿ Jaibala.
Oh, super fun loving person. ಅವರಿದ್ರೆ ಭಾರಿ ಮಜಾ ಇರುತ್ತೆ.
ಗಂಗಾ.
ಗಂಗಾ, ಯಾವ ಗಂಗಾ, ಯಾರದು?
ನಾನೇ.
ಓ, ನೀವಾ? ನನಗೆ ಸಖತ್ ಇಷ್ಟ. ಅದು ಏನಾಯಿತು ಅಂದರೆ, ನಾನು ಕಮಿಟ್ ಆಗೋ ಒಂದು ಸ್ವಲ್ಪ ದಿವಸಕ್ಕೆ ಈ ಪಾತ್ರ ನೀವು ಮಾಡೋಕ್ಕೆ ಶುರು ಮಾಡಿದ್ದು. ಸೊ ನಮ್ಮಿಬ್ರಿಗೂ ಈ ಟೀಮ್ ಹೊಸ್ದು. ಸೊ ಇಬ್ಬರು ಒಟ್ಟಿಗೆ ಎಕ್ಸ್ಪ್ಲೋರ್ ಮಾಡೋದ್ರ ಮಧ್ಯೆ ನಮ್ಮಿಬ್ಬರ ಫ್ರೆಂಡ್ಶಿಪ್ಪು ಚೆನ್ನಾಗಾಗಿದೆ. ಅದಲ್ಲದೆ ಸುದೀಪ್ ಅವರ ವೈಫ್ ಆಗೋರು ನೀವು, ನಿಮ್ಮ ಕಂಡ್ರೆ ಇಷ್ಟ ಇರಲ್ವಾ?
ವಾ ವಾ.
ಆ್ಯಂಡ್ ವಿಧಿ.
ವಿಧಿ ಅವರು ಡಾಕ್ಟ್ರಮ್ಮ, ನಂಗೆ ಸಖತ್ ಇಷ್ಟ
ಅಂಕಿತ್.
ಅವರು. ಅವ್ರ ಜೊತೆ ಹೆಚ್ಚು ನಾನು ಅವ್ರ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಯಾವುದೋ ಒಂದು ಸೀನ್ ಮಾಡಿಲ್ಲ, but he's a very well behaved guy.
Okay, ನಮ್ಮ ಟೀಮ್ನ ಮೇಯ್ನ್ ಹೆಡ್ ಆಗಿರುವಂಥ ಯಶವಂತ್ ಸರ್ ಬಗ್ಗೆ ಏನು ಹೇಳ್ತೀರಾ, ನಿರ್ದೇಶಕರು?
ಆ್ಯಕ್ಚುಲಿ ಯಾರಾದ್ರು ಸ್ವಲ್ಪ ಮಟ್ಟಿಗೆ ಆ್ಯಕ್ಟಿಂಗ್ ಬರುತ್ತೆ, ಏನು ವೇರಿಯೇಷನ್ ಕೊಡೋಕ್ಕಾಗಲ್ಲ ಅನ್ನೋರು ಇವ್ರ ಕೈಲಿ ಕೆಲಸ ಮಾಡಿದ್ರೆ ಮಾತ್ರ ಅವರು ಈ ಒಂದು ಪ್ರಾಜೆಕ್ಟ್ ಮುಗಿಯೋಷ್ಟೊತ್ತಿಗೆ ಒಂದು ಒಳ್ಳೆ ಆ್ಯಕ್ಟರ್ ಆಗುವಷ್ಟು ಚೆನ್ನಾಗಿ ಟ್ರೈನ್ ಮಾಡ್ತಾರೆ. So everybody should have a director like him. He's really good.
Total ಆಗಿ ಈಗ ಲಾಸ್ಟ್ ಬೇಗ ಬಂದ್ಬರೋಣ. ಟೋಟಲ್ ಆಗಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಲು ಕಲರ್ಸ್ ಕನ್ನಡದ ಬಗ್ಗೆ ನಿಮ್ಗೆ ಏನು ಅನಿಸ್ತು?
ನನಗೆ ಕಲರ್ಸ್ ಕನ್ನಡ ಬಗ್ಗೆ ತುಂಬ ಖುಷಿ ಇದೆ, ಒಂಥರ ಗ್ರ್ಯಾಟಿಟ್ಯೂಡ್ ಇದೆ. ಇದಕ್ಕಿಂತ ಮುಂಚೆ ಮಂಗಳಗೌರಿ ಮದುವೆ ಮಾಡ್ತಾ ಇದ್ದೆ. ಇಷ್ಟು ವರ್ಷ 14 ವರ್ಷ ಇಂಡಸ್ಟ್ರಿಯಲ್ಲಿದ್ದೀನಿ, ಆದರೆ ಮಂಗಳಗೌರಿ ಮದುವೆ ತಂದುಕೊಟ್ಟಂಥ ಫೇಮು, ಪ್ರೀತಿ, ರೆಕಗ್ನಿಷನು ಇನ್ನೆಲ್ಲದಕ್ಕಿಂತ ಜಾಸ್ತಿ. ಸೊ ಅಂಥ ಒಂದು ಪ್ರಾಜೆಕ್ಟಿಂದ ನಾನು ಜನಕ್ಕೆ ಹತ್ತಿರ ಆಗಿದ್ದೀನಿ. ಅದ್ರ ಜೊತೆಗೆ ಅದಕ್ಕಿಂತ ಚೆನ್ನಾಗಿರೋ ಪಾತ್ರನ ಕಲರ್ಸ್ ಕನ್ನಡ ಮತ್ತು ನಮ್ಮ ಲಕ್ಷ್ಮೀ ಬಾರಮ್ಮ ಟೀಮ್ ನಂಗೆ ಕೊಟ್ಟಿದೆ. ಅದರಿಂದ ಇಬ್ಬರು ನಂಗೆ ಸಖತ್ special.
Okay, thank you, bye, take care.
Bye, take care.